akashavani ಹಾಸನ.
ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ.
ಪ್ರಾಯೋಜಕರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಕೇಳಿ ಹಾಸನ ಆಕಾಶವಾಣಿಯಿಂದ ಆರೋಗ್ಯ ಧರ್ಮ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.
ಕೆಳಗರೆ, ಆರೋಗ್ಯದಲ್ಲಿ ಬೇವಿನ ಮಹತ್ವ ಏನು ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ ಡಾಕ್ಟರ್ KN Anuradha ಅವರು.
ಕಹಿ ಬೇವು ಅಥವಾ ಬೇವು ಜನಜನಿತವಾದ ಔಷಧೀಯ ಸಸ್ಯವಾಗಿದೆ. ಹಲವಾರು ರೋಗಗಳಲ್ಲಿ ಪರಿಣಾಮಕಾರಿಯಾಗಿ ಪ್ರಭಾವ ಬೀರುವಂಥ ಈ ಬೇವು ಸಾಧಾರಣವಾಗಿ ಎಲ್ಲ ಪ್ರದೇಶಗಳಲ್ಲೂ ಕಾಣಸಿಗುತ್ತೆ. ಹಾಗಾಗಿಯೇ ಎಲ್ಲ ಜನಗಳಿಗೂ ಕೂಡ ಇದು ಚಿರಪರಿಚಿತವಾದ ಒಂದು ಸಸ್ಯ. ಬೇವಿನ ಬೇರು, ಕಾಂಡ, ಎಲೆ, ಕಾಯಿ ಹೀಗೆ ಎಲ್ಲ ಅಂಗಗಳು ಕೂಡ ಔಷಧೀಯ ಗುಣಗಳನ್ನು ಹೊಂದಿದೆ. ಇದನ್ನ ಹೇಗೆ ಉಪಯೋಗಿಸೋದು ಅಂತ ನಾವಿವತ್ತು ತಿಳ್ಕೊಳ್ಳೋಣ. ಬೇವಿನ ಎಲೆಗಳನ್ನ ನೆರಳಿನಲ್ಲಿ ಒಣಗಿಸಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಈ ಪುಡಿಯನ್ನ ಪ್ರತಿದಿನ ಬೆಳಗ್ಗೆ 10 ಗ್ರಾಂನಂತೆ ಖಾಲಿ ಹೊಟ್ಟೆಗೆ ಸೇವಿಸಬೇಕು. ಇದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಅದೂ ಅಲ್ಲದೆ ಸಾಂಕ್ರಾಮಿಕ ರೋಗಗಳನ್ನು ಕೂಡ ತಡೆಗಟ್ಟುತ್ತೆ. ಇದೇ ರೀತಿ ಮಾಡಿಟ್ಕೊಂಡ ಪುಡಿಯನ್ನ ಸಮ ಪ್ರಮಾಣದಲ್ಲಿ ಅರಿಶಿನದ ಜೊತೆ ಬೆರೆಸಿ ಗಾಯಗಳಿಗೆ ಪಟ್ಟು ಹಾಕೋದ್ರಿಂದ ಗಾಯಗಳು ಶೀಘ್ರವಾಗಿ ಗುಣವಾಗತ್ತೆ. ಇದಲ್ಲದೆ ಬೇವಿನ ಎಲೆಗಳನ್ನು ಹಾಕಿದ ಬಿಸಿ ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ಚರ್ಮ ರೋಗಗಳಿಗೆ ಬಹು ಹಿತಕಾರಿ. ಪುಡಿ ಮಾಡಿಟ್ಕೊಂಡಿರುವಂತಹ ಒಂದು ಬೇವಿನ ಎಲೆಯ ಕಲ್ಕವನ್ನು ಹಚ್ಚೋದ್ರಿಂದ ಕೂಡ ಚರ್ಮದ ಗಾಯಗಳು ಬೇಗ ವಾಸಿಯಾಗತ್ತೆ. ಇದನ್ನು ನಾವು ಮೊಡವೆಗಳಲ್ಲಿ ಕೂಡ ಪ್ರಯೋಗ ಮಾಡಬಹುದು. ಇದೇ ಕಲ್ಕವನ್ನು 10 ಗ್ರಾಂನಷ್ಟು ಖಾಲಿ ಹೊಟ್ಟೆಗೆ ಸೇವಿಸುತ್ತಾ ಬಂದಲ್ಲಿ ರಕ್ತ ಶುದ್ಧಿ ಆಗತ್ತೆ ಹಾಗೂ ಹೊಟ್ಟೆ ಹುಳ ಅಥವಾ ಕ್ರಿಮಿ ಅಂತ ಏನು ಹೇಳ್ತೀವಿ ಅದಕ್ಕೆ ಕೂಡ ಇದು ಬಹು ಪರಿಣಾಮಕಾರಿಯಾಗಿ ಪರಿಣಮಿಸುತ್ತೆ. ಮೊದಲೇ ಹೇಳಿದಂತೆ ಬೇವಿನ ಎಲೆಗಳನ್ನ ಕಲ್ಕವನ್ನ ನಿಂಬೆ ರಸದೊಂದಿಗೆ ತಲೆ ಕೂದಲ ಬುಡಕ್ಕೆ ಹಚ್ಚೋದ್ರಿಂದ ತಲೆ ಹೊಟ್ಟು, ಬೆವರಿನಿಂದ ಅಥವಾ ಇನ್ಯಾವುದೇ ಕಾರಣಗಳಿಂದ ಉಂಟಾದ ತಲೆ ತುರಿಕೆ ಅಥವಾ ತಲೆಯ ಹೇನುಗಳ ನಿವಾರಣೆ ಕೂಡ ಸಾಧ್ಯ. ಇದೇ ಕಲ್ಕವನ್ನು ಅಂದರೆ ಬೇವಿನ ಎಲೆ ಮತ್ತು ನಿಂಬೆ ರಸದ ಕಲ್ಕವನ್ನು ಗಾಯದ ಮೇಲೆ ಇಟ್ಟು ಪಟ್ಟು ಸಹ ಕಟ್ಟಬಹುದು. ಎಲೆಯ ರಸವನ್ನು ಜೇನಿನೊಂದಿಗೆ ಸೇವಿಸೋದ್ರಿಂದ ಹೊಟ್ಟೆ ಹುಳಗಳಿಗೆ ಉತ್ತಮ ಚಿಕಿತ್ಸೆಯಾಗತ್ತೆ. ಪಿತ್ತದ ಗಂಧೆಗಳಲ್ಲೂ ಕೂಡ ಬೇವು ಬಹು ಉಪಕಾರಿ. ಎಲೆಯ ಕಲ್ಕವನ್ನು ನಲ್ಲಿಕಾಯಿ ಪುಡಿ ಜೊತೆ ಸೇರಿಸಿ ತುಪ್ಪದ ಜೊತೆ ಬೆರೆಸಿ ಹಚ್ಚಬೇಕು. ಕಾಂಡ, ಬೇರು, ಎಲೆ, ಹೂವು, ಕಾಯಿಗಳನ್ನು ನುಣ್ಣಗೆ ಪುಡಿ ಮಾಡಿ ಇದರಲ್ಲಿ ಧೂಪ ಮಾಡೋದ್ರಿಂದ ಮನೆಯಲ್ಲಿ ಕ್ರಿಮಿ ಕೀಟಗಳು ನಾಶವಾಗತ್ತೆ. ತೊಗಟೆಯ ಕಷಾಯ ದೊಡ್ಡವರಿಗೆ 2 ಚಮಚ ಹಾಗೂ ಮಕ್ಕಳಿಗೆ 1 ಚಮಚ ಕೊಡೋದ್ರಿಂದ ಜ್ವರ, ಹುಳಿ ತೇಗು ಮತ್ತು ಚರ್ಮ ರೋಗಗಳಲ್ಲಿ ಬಹು ಪ್ರಯೋಜನಕಾರಿ. ತೊಗಟೆಯ ಕಷಾಯವನ್ನು ಜೇನಿನೊಂದಿಗೆ ಸೇವಿಸೋದ್ರಿಂದ ಕಾಮಾಲೆಯು ಕೂಡ ಉಪಶಮನಗೊಳ್ಳುತ್ತೆ. ರುಚಿಯಲ್ಲಿ ಕಹಿಯಾದರೂ ಬೇವು ಆರೋಗ್ಯ ಸಿಹಿಯನ್ನು ತರುವ ಅಮೃತವಾಗಿದೆ.
ಆರೋಗ್ಯದಲ್ಲಿ ಬೇವಿನ ಮಹತ್ವವನ್ನು ತಿಳಿಸ್ಕೊಟ್ಟಂಥವರು ಡಾಕ್ಟರ್ KN Anuradha ಅವರು.
ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಚರ್ಮರೋಗದ ಸಂದರ್ಭದಲ್ಲಿ ಅನುಸರಿಸಬೇಕಾದಂತಹ ಪಥ್ಯ ಮತ್ತೆ ಅಪಥ್ಯಗಳ ಬಗ್ಗೆ ತಿಳಿಸಿಕೊಡ್ತಾ ಇದ್ದಾರೆ ಡಾಕ್ಟರ್ ಕಾವೇರಿ ಎಸ್ ಗುಳಗಣ್ಣವರವರು.
ಹಾಸನ ಜಿಲ್ಲೆಯಲ್ಲಿ ನೋಡೋದಾದರೆ 61.96% ಜನ ಚರ್ಮ ರೋಗದಿಂದ ಬಳಲ್ತಾ ಇದ್ದಾರೆ. ಹಾಗಿದ್ರೆ ಯಾವ್ಯಾವ ಚರ್ಮ ರೋಗ ನಾವು ಇಲ್ಲಿ ಕಾಣಬಹುದು ಹಾಸನ ಜಿಲ್ಲೆಯಲ್ಲಿ ಅನ್ನೋದಾದರೆ, ಒಂದು ಸೋರಿಯಾಸಿಸ್, ಮೊಡವೆ, ತಲೆಹೊಟ್ಟು, ಜಿಬ್ಬು, ಬಿಳುಪು, ಈ ಥರ ಸುಮಾರು ಕಾಯಿಲೆಗಳನ್ನು ನಮ್ಮ ಆಸ್ಪತ್ರೆಯಲ್ಲಿ ನಾವು ನೋಡ್ತಾ ಇರ್ತೀವಿ. ಹಾಗಿದ್ರೆ ಸೋರಿಯಾಸಿಸ್ ಅಂತ ನೀವು ಕೇಳೋದಾದ್ರೆ ಆಡು ಭಾಷೆಯಲ್ಲಿ ಇದನ್ನ ನಾವು ಇಸುಬು ಅಂತ ಕರಿತೀವಿ. ಈ ಚರ್ಮ ರೋಗಕ್ಕೆ ಕಾರಣ ಏನು ಡಾಕ್ಟ್ರೆ ಅಂತ ನೀವು ಕೇಳೋದಾದ್ರೆ, ಫಸ್ಟು ಮಾನಸಿಕ ಒತ್ತಡ ಆಗಿರ್ಬೋದು, ಒಂದು ಆಹಾರ ಪದ್ಧತಿ ಆಗಿರ್ಬೋದು, ಒಂದು ವಾತಾವರಣ ಆಗಿರ್ಬೋದು, ಕೀಟನಾಶಕಗಳು ಅಂದರೆ ನಾವು ನಮ್ಮ ಹೊಲದಲ್ಲಿ ಯೂಸ್ ಮಾಡುವಂಥ ಪೆಸ್ಟಿಸೈಡ್ಸ್ ಆಗಿರ್ಬೋದು, ಹೀಗೆ ಅನೇಕ ಕಾರಣಗಳನ್ನು ನಾವಿಲ್ಲಿ ನೋಡ್ತಾ ಬರ್ತಿರ್ತೀವಿ. ನಾವು ಹೆಚ್ಚಾಗಿ ಇಲ್ಲಿ ನೋಡುವಂಥ ಒಂದು ರೋಗ ಯಾವುದು ಅಂದರೆ ಇಸ್ಬು. ಅಂದರೆ ನಾನು ಮೊದಲು ಹೇಳಿದಾಗೆ ಅದು ಸೋರಿಯಾಸಿಸ್ ಹೇಗೆ ಆಗುತ್ತೆ, ಇದರ ಲಕ್ಷಣಗಳು ಏನಂತ ನಾವು ನೋಡ್ಕೊಂಡು ಬರೋಣ ಇವಾಗ. ಇದು ಮೊದಲು ಅಂಗೈ ಮತ್ತು ಪಾದದಲ್ಲಿ ಶುರುವಾಗ್ತಾ ಬರುತ್ತದೆ. ಇದರ ಲಕ್ಷಣಗಳು ಏನಂದ್ರೆ, ಮೊದಲೆಲ್ಲ ಕಡಿತ ಉಂಟಾಗುತ್ತೆ. ಕಡಿತ ಉಂಟಾಗಿ ಚರ್ಮ ತನ್ನ ಬಣ್ಣನ ಬದಲಿಸ್ಕೊಂತ ಬರುತ್ತದೆ. ಅಂದ್ರೆ ಕಪ್ಪದಿಂದ ಕೆಂಪಾಗೋದು, ಈ ತರ ಎಲ್ಲ ಆಗ್ತಾ ಬರುತ್ತೆ. ಆಮೇಲೆ ಅದರಿಂದ ನೀರ್ ಸೋರುವಿಕೆ, ಹೀಗೆಲ್ಲ ಇದರ ಲಕ್ಷಣಗಳನ್ನ ನಾವು ಕಾಣ್ತಾ ಬರ್ತಿರ್ತೀವಿ. ಕೊನೆ ಕೊನೆದಾಗಿ ಚರ್ಮ ಎಲ್ಲ ದಪ್ಪ ಆಗೋದು, ಈ ತರ ಎಲ್ಲ ನಾವು ನೋಡ್ತೀವಿ. ಹಾಗಿದ್ರೆ ಇದಕ್ಕೇನಪ್ಪ ಪರಿಹಾರ ಅಂತ ನೀವು ಕೇಳೋದಾದ್ರೆ, ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂದ್ರೆ, ಮೊದಲೇ ಪರಿಹಾರ ನಾವು ಇಲ್ಲಿ ಆಹಾರ ಪದ್ಧತಿನ ಒಂದು ರೂಢಿಸ್ಕೋಬೇಕಾದ್ರೆ ಏನ್ ತಿನ್ಬಾರ್ದು ಅಂತ ನೀವು ಕೇಳೋದಾದ್ರೆ, ಒಂದು ಬದನೆಕಾಯಿ ತಿನ್ಬಾರ್ದು, ಎಳ್ಳು, ಆಲೂಗಡ್ಡೆ, ಮೊಸರು, ಪಚ್ಚ ಬಾಳೆಹಣ್ಣು ಅಂತ ನಾವು ಕರಿತೀವಿ, ಅಂದ್ರೆ ಉದ್ದಗಿರೋದು, ಅದನ್ನ ತಿನ್ಬಾರ್ದು. ಆಮೇಲೆ ಬೇಕರಿ ಐಟಮ್ಸ್ ಅಂದ್ರೆ ನಾವು ಜಂಕ್ ಫುಡ್ ಅಂತ ಏನ್ ಕರಿತೀವಿ ಅದನ್ನ ತಿನ್ಬಾರ್ದು. ಕರಿದ ಪದಾರ್ಥಗಳು ಹೀಗೆಲ್ಲ ನಾವು ತಿನ್ನೋದನ್ನ ಬಿಡ್ಬೇಕು. ಹಾಗಿದ್ರೆ ನಾವು ಏನ್ ತಿನ್ಬೇಕು ಅಂತ ನೀವು ಕೇಳೋದಾದ್ರೆ, ಪ್ರತಿದಿನ ಆದಷ್ಟು ನಾವು ಕಾಯಿಸಿ ಆರಿಸಿದಂತ ಬಿಸಿನೀರನ್ನ ನಾವು ಕುಡಿಬೇಕಾಗ್ತದೆ. ವ್ಯಾಯಾಮ ಮಾಡಬೇಕು, ಮುಂಜಾನೆ ಎಳೆ ಬಿಸಿಲಿಗೆ ನಾವು ಮೈ ಒಡ್ಬೇಕು, ತುಂಬಾ ನೀರನ್ನ ನಾವು ಕುಡಿತಾ ಹೋಗ್ಬೇಕು. ಆಮೇಲೆ ನಾವು ಪ್ರತಿದಿನ ಸ್ನಾನ ಮಾಡೋದು, ಅಂದ್ರೆ ಚರ್ಮ ಒಣಗುವಿಕೆಯಲ್ಲಿ ನಾವು ಲೋಷನ್ಸ್, ಮಾಯಶ್ಚರೈಸರ್ಸ್ ಅಂತ ಎಲ್ಲ ಯೂಸ್ ಮಾಡ್ತೀವಿ, ಅದನ್ನ ಯೂಸ್ ಮಾಡ್ತಾ ಬರಬೇಕು. ಹೀಗೆ ಅನೇಕ ಕ್ರಮಗಳನ್ನು ನಾವು ಪಾಲಿಸ್ಕೊಂಡಾಗ ತುಂಬಾ ನಾವು ಚರ್ಮ ರೋಗದಿಂದ ನಾವು ದೂರ ಇರ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಳ್ಳೆಯದು ಡಾಕ್ಟ್ರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಚರ್ಮರೋಗದ ಸಂದರ್ಭದಲ್ಲಿ ಏನು ಪಥ್ಯ ಇರಬೇಕು, ಪಥ್ಯಗಳನ್ನು ಮಾಡಬಾರ್ದು ಅನ್ನುವಂತಹ ವಿಚಾರಗಳನ್ನು ತಿಳಿಸ್ಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಆಯುರ್ವೇದದ ಪ್ರಕಾರ ಕೆಲವೊಂದು ದ್ರವ್ಯಗಳ ಅತಿಯಾದ ಸೇವನೆಯಿಂದ ಏನೆಲ್ಲ ಸಮಸ್ಯೆಗಳು ಸಂಭವಿಸುತ್ತೆ ಅನ್ನುವಂಥದ್ದನ್ನ ತಿಳಿಸ್ಕೊಡ್ತಾರೆ ಡಾಕ್ಟರ್ ಎನ್ ಭಾವನಾ ಅವರು.
ಆಯುರ್ವೇದದ ಪ್ರಕಾರ ಮೂರು ದ್ರವ್ಯಗಳ ಅತಿ ಸೇವನೆ ವರ್ಜನೆ ಹೇಳಿದ್ದಾರೆ. ಅಂದ್ರೆ ಈ ದ್ರವ್ಯಗಳನ್ನ ನಾವು ಅತಿಯಾಗಿ ಸೇವಿಸಬಾರ್ದು. ಅವುಗಳು ಯಾವುವು ಅಂದ್ರೆ ಪಿಪ್ಪಲಿ, ಕ್ಷಾರ ಮತ್ತೆ ಲವಣ. ಮೊದಲಿಗೆ ಪಿಪ್ಪಲಿ ಅಂದ್ರೆ ನಮ್ಮ ಕನ್ನಡದಲ್ಲಿ ಹಿಪ್ಪಲಿ ಅಂತ ಹೇಳ್ತೀವಿ ನಾವು. ಮೂಲತಃ ಈ ಪಿಪ್ಪಲಿ ಏನಿದೆ ಅದು ಕಟುರಸಯುಕ್ತ, ಅಂದ್ರೆ ತುಂಬಾ ಖಾರ ಇರುತ್ತೆ, ಮಧುರ ವಿಪಾಕ, ಗುರು, ಅತಿ ಸ್ನಿಗ್ಧ, ಉಷ್ಣ ಇದರ ಗುಣಗಳು. ಮತ್ತು ಇದು ಶರೀರದಲ್ಲಿ ಕ್ಲೇದನೆ ಮಾಡುವ ದ್ರವ್ಯ. ಸಮ ರೀತಿಯಲ್ಲಿ ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಸ್ವಲ್ಪ ಕಾಲ ಬಳಸಿದ್ರೆ ಒಳ್ಳೆ ಪರಿಣಾಮ ಬೀರುತ್ತೆ. ಬಟ್ ತುಂಬಾ ಬಳಸಿದ್ರೆ ದೋಷ ಸಂಚಯ ಆಗುತ್ತೆ. ನಮ್ಮ ಆಯುರ್ವೇದ ಮೂರು ದೋಷಗಳ ಬಗ್ಗೆ ಹೇಳುತ್ತೆ. ಅದುವೇ ವಾತ, ಪಿತ್ತ, ಕಫ. ಇದು ಕಡಿಮೆ ಅಥವಾ ಜಾಸ್ತಿ ಆಗದೆ ಸಮಸ್ಥಿತಿಯಲ್ಲಿರಬೇಕು. ಆಗ ನಾವು ಆರೋಗ್ಯವಂತರಾಗಿರುತ್ತೇವೆ. ಎರಡನೆಯದು ಕ್ಷಾರ. ಕ್ಷಾರದಲ್ಲಿ ಉಷ್ಣತೆ, ತೀಕ್ಷ್ಣತೆ ಹಾಗೂ ಲಘು ಗುಣಗಳಿವೆ. ಸೇವಿಸಿದಾಗ ಶರೀರದಲ್ಲಿ ಕ್ಲೇದನೆ ಮಾಡಿ ಹೆಚ್ಚು ಸೇವಿಸಿದಾಗ ಅಂದ್ರೆ ತುಂಬಾ ಲಾಂಗ್ ಟರ್ಮ್ ಯೂಸೇಜ್ ಅಲ್ಲಿ ಇದು ಶುಷ್ಕತೆ ದೇಹದಲ್ಲಿ ಉಂಟು ಮಾಡುತ್ತೆ. ಉದಾಹರಣೆಗೆ ಈಗ ತಗೊಳ್ಳುವಂತ ಕಾರ್ಬೋನೇಟೆಡ್ ಡ್ರಿಂಕ್ಸು, ಸೋಡಾ, ಹಪ್ಪಳದಲ್ಲಿ ಕೂಡ ಕ್ಷಾರೀಯ ಗುಣಗಳಿವೆ. ಹೆಚ್ಚು ಸೇವಿಸುವುದರಿಂದ ದಾಹ, ದೇಹದಲ್ಲಿ ಶಿಥಿಲತೆ, ಕೇಶ ಮತ್ತೆ ಕಣ್ಣು, ಹೃದಯ ಮತ್ತು ಪುಂಸ್ತ್ವಕ್ಕೆ ವಿಘಾತವನ್ನು ಮಾಡುತ್ತೆ. ಇದರ ಬೇರೆ ದುಷ್ಪರಿಣಾಮಗಳು ಅಂಧತ್ವ, ಷಂಡತ್ವ, ಖಾಲಿತ್ಯ, ಪಾಲಿತ್ಯ. ಖಾಲಿತ್ಯ ಅಂದ್ರೆ ಕೂದಲು ಉದುರುವುದು, ಪಾಲಿತ್ಯ ಅಂದ್ರೆ ಬಿಳಿ ಕೂದಲು ಬರುವುದು, ಹೃದಯದಲ್ಲಿ ಚುಚ್ಚುವಂತಹ ವೇದನೆ, ಇಂಥದೆಲ್ಲ ಮಾಡುತ್ತದೆ. ಅದು ಪ್ರಾಚ್ಯ ಹಾಗೂ ಚೀನಾ ದೇಶದ ಜನರನ್ನು ಇದಕ್ಕೆ ನಿದರ್ಶನ ಅಂತ ನೋಡಬಹುದು. ಹಾಗಾಗಿ ಕ್ಷಾರದ ಅಧಿಕ ಸೇವನೆ ಸರ್ವದಾ ನಿಂದನೀಯ. ಮೂರನೆಯದು ಲವಣ ಅಂದರೆ ಉಪ್ಪು. ಇದು ತೀಕ್ಷ್ಣ, ಉಷ್ಣ, ಅಲ್ಪ ಸ್ನಿಗ್ಧ, ಕ್ಲೇದನಕಾರಿ. ಅನ್ನ ಮೊದಲಾದ ದ್ರವ್ಯಕ್ಕೆ ರುಚಿ ಕೊಡುತ್ತೆ ಮತ್ತೆ ರೋಚನ, ಪಾಚನೆ, ವಿಸ್ರಂಸನ ಮಾಡೋ ಗುಣ ಇದೆ. ಜಾಸ್ತಿ ತಗೊಂಡ್ರೆ ಅದು ನಮ್ಮ ದೇಹಕ್ಕೆ ದುಷ್ಪರಿಣಾಮನೇ ಬೀರೋದು. ಹೆಚ್ಚಾಗಿ ಉಪಯೋಗಿಸಿದಾಗ ಗ್ಲಾನಿ ಅಂದ್ರೆ ಬಲಹೀನತೆ, ಶರೀರದಲ್ಲಿ ಶೈಥಿಲ್ಯತೆ ಮತ್ತು ದುರ್ಬಲತೆಯನ್ನು ಉಂಟು ಮಾಡುತ್ತೆ. ಇದಕ್ಕೆ ಉದಾಹರಣೆಯಾಗಿ ಬಾಹ್ಲಿಕ ಮತ್ತು ಸೌರಾಷ್ಟ್ರದ ದೇಶದವರನ್ನು ಅಂದ್ರೆ ಆ ಕಡೆಯ ಜನರನ್ನು ನೋಡಿದಾಗ ನಮಗೆ ಅರ್ಥ ಆಗುತ್ತೆ. ಅತಿಯಾಗಿ ಉಪಯೋಗಿಸಿದರೆ ಖಾಲಿತ್ಯ, ಪಾಲಿತ್ಯ, ಚರ್ಮದಲ್ಲಿ ಸುಕ್ಕಾಗೋದು, ತ್ವಚೆಯ ದಾರುಣತ್ವ, ಮಾಂಸದ ದುರ್ಬಲತೆ, ಹಲ್ಲುಗಳಲ್ಲಿ ತೊಂದರೆ, ಪಂಚೇಂದ್ರಿಯಗಳೇನಿವೆ ಅವುಗಳ ಸಾಮರ್ಥ್ಯಗಳನ್ನು ದುರ್ಬಲಗೊಳಿಸುತ್ತದೆ. ಯಾರು ಈ ತರ ಲವಣನ ಜಾಸ್ತಿ ತಗೊಂತಾರೋ ಅವರಿಗೆ ಕ್ಲೇಶ ಸಹಿಷ್ಣುತೆ ಜಾಸ್ತಿ ಇರೋದಿಲ್ಲ. ಹೇಳೋದಾದ್ರೆ ಈ ಏನಿದೆ ಪಿಪ್ಪಲಿ, ಕ್ಷಾರ, ಲವಣ ದ್ರವ್ಯಗಳನ್ನು ಹೆಚ್ಚಾಗಿ ಬಳಸಬಾರ್ದು. ನಮ್ಮ ಆರೋಗ್ಯದಲ್ಲಿ ನಾವು ಕಾಪಾಡ್ಕೊಬೇಕು.
ಪ್ರಮುಖವಾದಂತಹ ಮೂರು ದ್ರವ್ಯಗಳ ಅತಿ ಸೇವನೆ ಏನೆಲ್ಲ ಆರೋಗ್ಯದ ಸಮಸ್ಯೆಯನ್ನ ಉಂಟು ಮಾಡುತ್ತೆ ಅನ್ನುವಂಥ ವಿಚಾರಗಳನ್ನು ತಿಳಿಸ್ಕೊಟ್ಟವರು ಡಾಕ್ಟರ್ ಎನ್ ಭಾವನಾ ಅವರು. ಕೇಳುಗರೆ, ಇವತ್ತು ಎಲ್ಲ ಕಡೆನೂ ಕೂಡ ವ್ಯಾಪಿಸಿರ್ತಕ್ಕಂತಹ ರಾಸಾಯನಿಕ ಸೀಸದಿಂದ ಏನೆಲ್ಲ ಸಮಸ್ಯೆಗಳು ಆರೋಗ್ಯದ ಮೇಲೆ ಉಂಟಾಗುತ್ತೆ ಅನ್ನುವಂತಹ ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದ್ದಾರೆ ಡಾಕ್ಟರ್ ಎಸ್ ಅನಘಶ್ರೀ ಅವರು.
ಆಧುನಿಕ ಸಮಾಜದಲ್ಲಿ ಸೀಸದ ನಂಜು ಒಂದು ಗಂಭೀರವಾದ ಸಮಸ್ಯೆಯನ್ನು ಉಂಟುಮಾಡುತ್ತಿದೆ. ವಿಶ್ವದ ಬಹುತೇಕ ಭಾಗಗಳಲ್ಲಿ ಕಂಡುಬರುವ ಈ ಸಮಸ್ಯೆಯು ಭಾರತದಲ್ಲಿಯೂ ಹೆಚ್ಚಿಸುತ್ತಿದೆ. ಇತ್ತೀಚೆಗೆ ಹೆಚ್ಚಾಗುತ್ತಿರುವ ವಾಣಿಜ್ಯ ಮತ್ತು ಔದ್ಯೋಗಿಕ ಪ್ರಕ್ರಿಯೆಗಳಿಂದ ಮತ್ತು ಅದರ ಅಸಮರ್ಪಕ ತ್ಯಾಜ್ಯ ವಿಲೇವಾರಿಗಳಿಂದ ಸೀಸದ ನಂಜು ನಮ್ಮ ಪರಿಸರದೊಂದಿಗೆ ಸೇರಿಕೊಳ್ಳುತ್ತಿದೆ. ಮತ್ತು ಸೀಸ ಉಳ್ಳ ವಸ್ತುಗಳನ್ನು ಸುಡುವುದು ಅಥವಾ ಮಕ್ಕಳಿನ ಆಟಿಕೆಗಳಲ್ಲಿ ಬಳಸುವ ಬಣ್ಣಗಳಲ್ಲಿ ಇರುವ ಸೀಸವು, ಸೌಂದರ್ಯ ಪದಾರ್ಥಗಳಲ್ಲಿರುವ ಸೀಸವು ಬಾಯಿಯ ಮೂಲಕ ಅಥವಾ ತ್ವಚೆಯ ಮೂಲಕವೂ ದೇಹಕ್ಕೆ ಪ್ರವೇಶಿಸುತ್ತದೆ. ಈ ಪ್ರವೇಶಿಸಿದ ಸೀಸವು ಮೆದುಳು, ಯಕೃತ್ತು, ಮೂತ್ರಪಿಂಡ ಅಥವಾ ಮೂಳೆಗಳಲ್ಲಿ ಸೇರಿಕೊಳ್ಳುತ್ತದೆ. ವಿಶೇಷವಾಗಿ ಸೀಸ ವಿಷಕ್ಕೆ ಗುರಿಯಾಗುವವರು ಮಕ್ಕಳು, ಮಕ್ಕಳು ಹೆರುವ ವಯಸ್ಸಿನ ಮಹಿಳೆಯರು ಅಥವಾ ಗರ್ಭಿಣಿಯರು. ಗರ್ಭಿಣಿಯರಿಗೆ ವಿಶೇಷವಾಗಿ ಮೂಳೆಗಳಲ್ಲಿರುವ ಈ ಸೀಸವು ರಕ್ತಕ್ಕೆ ಬಿಡುಗಡೆಯಾಗುತ್ತದೆ ಗರ್ಭಾವಸ್ಥೆಯಲ್ಲಿ ಮತ್ತು ಅದು ಬೆಳೆಯುವ ಭ್ರೂಣಕ್ಕೆ ಸೇರಿಕೊಳ್ಳುತ್ತದೆ. ಇದರಿಂದ ಆ ಭ್ರೂಣದ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಯ ಮೇಲೆ ಬಹಳ ತೀವ್ರವಾದ ಪರಿಣಾಮವನ್ನು ಬೀರುತ್ತದೆ. ವಿಶ್ವ ಆರೋಗ್ಯ ಸಂಸ್ಥೆ 2023ನೇ ವರದಿಯ ಪ್ರಕಾರ ಪ್ರತಿ ವರ್ಷ 1 ಮಿಲಿಯನ್ ವ್ಯಕ್ತಿಗಳು ಸೀಸದ ವಿಷದಿಂದ ಸಾಯುತ್ತಿದ್ದಾರೆ ಮತ್ತು ಹೆಚ್ಚು ಮಕ್ಕಳು ದೀರ್ಘಕಾಲೀನ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಈ ಸಮಸ್ಯೆಗೆ ಆಯುರ್ವೇದದ ಗ್ರಂಥಗಳಲ್ಲಿ ಪರಿಹಾರಗಳನ್ನು ಸೂಚಿಸಿದ್ದಾರೆ. ಅದರಲ್ಲಿ ಮೊದಲನೆಯದ್ದು ನಿದಾನ ಪರಿವರ್ಜನೆ, ಅಂದರೆ ಸೀಸವುಳ್ಳ ವಸ್ತುಗಳ ಅಥವಾ ಪರಿಸರದಿಂದ ದೂರ ಇರುವುದು. ಇದಕ್ಕೆ ನಾವು ಸೀಸರಹಿತವಾದ ಬಣ್ಣಗಳು ಅಥವಾ ಸೀಸರಹಿತವಾದ ಆಟಿಕೆಗಳನ್ನು ಮಕ್ಕಳಿಗೆ ಕೊಡುವುದು, ಸೀಸವುಳ್ಳ ವಸ್ತುಗಳನ್ನು ಸುಡದೇ ಇರುವುದು, ಅಂತಹ ಪ್ರಯೋಗಗಳನ್ನು ಅಳವಡಿಸಿಕೊಳ್ಳಬೇಕು. ಜಲದ ಶುದ್ಧತೆಯನ್ನು ಕಾಪಾಡಿಕೊಳ್ಳುವುದು ಅತಿ ಮುಖ್ಯವಾಗಿದೆ. ಆಯುರ್ವೇದದಲ್ಲಿ ಬಹಳ ಚಿಕ್ಕ ಪುಟ್ಟ ವಿಷಯಗಳನ್ನು ಉಲ್ಲೇಖಿಸಿದ್ದಾರೆ ಈ ಸೀಸದ ನಂಜಿನ ಕುರಿತು. ಸೀಸದ ಅಂಶಗಳಿಂದ ಉಂಟಾಗುವ ರೋಗಗಳಿಗೆ ಕೆಲವು ಚಿಕಿತ್ಸಾ ವಿಧಾನಗಳನ್ನು, ಪ್ರಯೋಗಗಳನ್ನು ಉಲ್ಲೇಖಿಸಿದ್ದಾರೆ. ನಾವು ನಮ್ಮ ಸಮುದಾಯದ ಆರೋಗ್ಯವನ್ನು ಕಾಪಾಡಲು ಸೀಸದ ಪದಾರ್ಥಗಳ ದೂರ ಇರುವುದರಿಂದ ಸಾಕಷ್ಟು ಮುಂದಾಗುವ ರೋಗಗಳನ್ನು ತಡೆಯಬಹುದು.
ಇದುವರೆಗೆ ಸೀಸದ ನಂಜಿನ ಬಗ್ಗೆ ತಮಗೆ ತಿಳಿಸಿಕೊಟ್ಟವರು ಡಾಕ್ಟರ್ ಅನಗಶ್ರೀ ಎಸ್. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ಸಚಿನ್ ಜಿ ಬಿಳಚಿಯವರು. ಅವರು ಜೇನುತುಪ್ಪ ಬಿಸಿ ಮಾಡುವುದರಿಂದ ಏನೆಲ್ಲ ಅಡ್ಡ ಪರಿಣಾಮಗಳು ಸಂಭವಿಸುತ್ತೆ ಅನ್ನುವಂತಹ ವಿಚಾರಗಳನ್ನ ಇವತ್ತು ತಿಳಿಸ್ಕೊಡ್ತಾರೆ.
ದಿನನಿತ್ಯದಲ್ಲಿ ಜೇನುತುಪ್ಪನ ಬಳಸೋದನ್ನ ನೀವು ಎಲ್ಲರೂ ನೋಡಿರ್ತೀರ ಹಾಗೂ ನೀವು ದಿನ ಬಳಸ್ತಿರ್ತೀರ. ಆದರೆ ಅದನ್ನು ತಗೊಳ್ಳೋದ್ರಲ್ಲಿ ಕೆಲವೊಂದು ರೀತಿ ನೀತಿಗಳನ್ನು ಅಳವಡಿಸ್ಕೊಳ್ಳೋದು ಬಹುಮುಖ್ಯವಾಗಿದೆ. ದಿನನಿತ್ಯದಲ್ಲಿ ಅದನ್ನ ಆಹಾರವಾಗಿನೂ ಬಳಸ್ತೀವಿ, ಔಷಧವಾಗಿನೂ ಬಳಸ್ತೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಿರ್ಬೋದು, ಕೆಲವೊಂದು ಜನ ಅದನ್ನ ತೂಕ ಇಳಿಸ್ಬೇಕಂತ ಹೇಳಿ ಬೆಳಗ್ಗೆನೆ ಎದ್ದು ಬಿಸಿನೀರಲ್ಲಿ ಹಾಕಿ ತಗೊಳ್ಳೋದು, ಅಥವಾ ರುಚಿ ಬರಲಿ ಆಹಾರ ಅಂತೇಳಿ ಬಿಸಿ ಬಿಸಿ ಆಹಾರದಲ್ಲಿ ಹಾಕೋದು, ಇದೆಲ್ಲ ಮಾಡೋದ್ರಿಂದ ಆಗ್ತಕ್ಕಂಥ ಪರಿಣಾಮಗಳನ್ನ ನಾವು ಅರಿಯದಾಗಿದ್ದೇವೆ ಮತ್ತು ಅದನ್ನು ಅಲ್ಲಗಳಿತಿದ್ದೇವೆ. ದಿನವೂ ತಗೊಳ್ತಾ ಹೋದಾಗ ಯಾವ ಥರ ದೇಹದ ಮೇಲೆ ಪರಿಣಾಮ ಬೀಳುತ್ತದೆ ಅನ್ನೋದನ್ನು ನಾವು ಮನಗೊಂಡ್ರೆ ಆದಷ್ಟು ಉತ್ತಮ. ನೋಡ್ತಾ ಹೋದರೆ ಜೇನುತುಪ್ಪ ಅದು ಸಿಹಿ ಮತ್ತು ಕಷಾಯ ರಸವಾಗಿರ್ತದೆ. ಆಮೇಲೆ ಪಚನಕ್ಕೆ ಅದು ಸ್ವಲ್ಪ ಗುರು ಆಗ್ತದೆ, ಅಂದ್ರೆ ಪಚನಕ್ಕೆ ಜಡ ಮತ್ತು ರೂಕ್ಷ ಗುಣ ಹೊಂದಿರ್ತದೆ. ಅದು ಶೀತವೀರ್ಯ ಮತ್ತು ದೇಹದಲ್ಲಿ ವಾತ ದೋಷವನ್ನು ಹೆಚ್ಚಿಸ್ತದೆ. ಆಮೇಲೆ ಪಿತ್ತ ಮತ್ತು ಕಫ ದೋಷಗಳನ್ನು ಕಡಿಮೆ ಮಾಡ್ತದೆ. ಇದನ್ನ ಯಾವ ಥರ ಸೇವಿಸಬಾರ್ದು ಅಂತೇಳಿ ಎಲ್ಲ ಸಮಯದಲ್ಲಿ ಉಲ್ಲೇಖ ಮಾಡಿದ್ದಾರೆ ಮತ್ತು ಅದನ್ನ ಒಂದು ಇಂಪಾರ್ಟೆಂಟ್ ಆಗಿ ಹೇಳಿದ್ದಾರೆ. ಈಗ ಜೇನನ್ನು ನಾವು ಹೆಚ್ಚಿಗೆ ಪ್ರಮಾಣದಲ್ಲಿ ಇದೆ ಅಂತ ಹೇಳಿ ಜಾಸ್ತಿ ತಗೋಬಾರ್ದು ಒಂದೇ ಹೊತ್ತಿಗೆ. ಆಮೇಲೆ ಜೇನನ್ನ ನಾವು ಬಿಸಿ ಮಾಡಬಾರ್ದು ಹಾಗೂ ಬಿಸಿ ಆಹಾರದೊಟ್ಟಿಗೆ ಸೇವಿಸಬಾರ್ದು. ಜೇನುತುಪ್ಪ ಮತ್ತು ಹಸುವಿನ ತುಪ್ಪವನ್ನು ಸಮ ಪ್ರಮಾಣದಲ್ಲಿ ನಾವು ಮಿಶ್ರಣ ಮಾಡಿ ತಗೊಳ್ಬಾರ್ದು. ಯಾಕೆ ಮಾಡಬಾರ್ದು ಅಂತಂದ್ರೆ, ಈಗ ನಾವು ಜೇನುತುಪ್ಪನ ಬಿಸಿ ಮಾಡೋದ್ರಿಂದ ಅದು ವಿರುದ್ಧ ಆಹಾರವಾಗಿ ಏನಂದ್ರೆ ಬದಲಾಗ್ತದೆ. ವಿರುದ್ಧ ಆಹಾರ ಅಂತಂದ್ರೆ ಅದು ನಮ್ಮ ದೇಹದ ಮೇಲೆ ದಿನೇ ದಿನೇ ಹೋಗ್ತಾ ಹೋದಂಗೆ ಕ್ಯುಮುಲೇಟಿವ್ ಟಾಕ್ಸಿಸಿಟಿ ಅಂದ್ರೆ ಗರವಿಷವಾಗಿ ಪರಿಣಾಮಗೊಂಡು ನಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸ ಕಾಣುತ್ತೆ. ಆಮೇಲೆ ಜೇನುತುಪ್ಪನ ನಾವು ತುಪ್ಪದ ಜೊತೆಗೆ ಮಿಕ್ಸ್ ಮಾಡಿ ತಗೊಂಡ್ವಿ ಅಂದ್ರೆ ಅದು ವಿಷವಾಗಿ ಪರಿಣಾಮಗೊಳ್ತದೆ ಅಂತ ಹೇಳಿ ಆಚಾರ್ಯರು ಕೂಡ ಹೇಳಿದ್ದಾರೆ. ಮುಂಚೆ ಹೇಳ್ದಂಗೆ ಒಂದೇ ಹೊತ್ತಿಗೆ ಜಾಸ್ತಿ ತಗೊಂಡ್ರೆ ಒಂದು ಆಮದ ಕಂಡೀಷನ್ ಆಗುತ್ತೆ. ಆಮ ಅಂದ್ರೆ ಏನು, ಈಗ ನಾವು ಹೆಚ್ಚಿಗೆ ಊಟ ಅಗ್ನಿ ಸರಿ ಇಲ್ದಾಗ ತಗೊಂಡು ಅದು ಟಾಕ್ಸಿನ್ಸ್ ಅಕ್ಯುಮುಲೇಟ್ ಆಗಿ ನಮ್ಮ ದೇಹದಲ್ಲಿ ಬದಲಾವಣೆ ತೋರಿಸ್ತಾ ಹೋಗ್ತದೆ. ಮಧ್ವಾಮ ಅಂತ ಒಂದು ರೋಗ ಈ ಹೆಚ್ಚಾಗಿ ಜೇನುತುಪ್ಪ ಸೇವಿಸೋದ್ರಿಂದ ಬರ್ತದೆ. ಇದು ನಾವು ಕಷ್ಟ ಸಾಧ್ಯವೇ ಚಿಕಿತ್ಸೆ ಒಳಗೆ ಅಂತ ಹೇಳ್ತಾರೆ. ಆಯುರ್ವೇದದಲ್ಲಿ ಎಲ್ಲ ಹೇಳ್ತಾರೆ ಸೈಂಟಿಫಿಕ್ ಪ್ರೂಫ್ ಇಲ್ಲ ಅಂತ ಹೇಳಿ. ಆಧುನಿಕ ವಿಜ್ಞಾನದಲ್ಲಿ ಆಗಿರತಕ್ಕಂತಹ ಪ್ರಾಣಿ ಅಧ್ಯಯನದ ಒಂದು ರಿಪೋರ್ಟ್ ಪ್ರಕಾರ ಈ ಜೇನುತುಪ್ಪ ಬಿಸಿ ಮಾಡೋದ್ರಿಂದ 5-ಹೈಡ್ರಾಕ್ಸಿ ಮಿಥೈಲ್ ಫುರ್ಫುರಲ್ ಅಂತ ಒಂದು ಅಂಶ ಉತ್ಪತ್ತಿ ಆಗ್ತದೆ. ಇದು ಕ್ಯಾನ್ಸರ್ ಅನ್ನು ಉಂಟು ಮಾಡುವ ಶಕ್ತಿ ಹೊಂದಿದೆ ಅಂತ ಕೂಡ ದೃಢಪಟ್ಟಿದೆ. ಆಮೇಲೆ ಬಿಸಿ ಮಾಡೋದ್ರಿಂದ ಕೇವಲ ಇದೊಂದೇ ಅಲ್ಲ, ಅದರಲ್ಲಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ಸು, ಎಂಜೈಮ್ಸು, ಆಮೇಲೆ ಮಿನರಲ್ಸ್, ವಿಟಮಿನ್ಸ್ ಎಲ್ಲ ಡಿಗ್ರೇಡೇಷನ್ ಆಗುತ್ತೆ. ಡಿಗ್ರೇಡೇಷನ್ ಆದಮೇಲೆ ಅದರದ್ದು ಉಪಯೋಗನೇ ಇರೋದಿಲ್ಲ. ಹಾಗಾಗಿ ಜೇನನ್ನು ನಾವು ನೈಸರ್ಗಿಕವಾಗಿ ಸೇವಿಸೋದು ಉತ್ತಮ.
ಕೇಳಿದ್ರಲ್ಲ, ಡಾಕ್ಟರ್ ಸಚಿನ್ ಜಿ ಬಿಳ್ಚಿಯವರು ಜೇನುತುಪ್ಪಗಳನ್ನ ಹೇಗೆ ಸಮರ್ಪಕವಾಗಿ ಬಳಕೆಯನ್ನ ಮಾಡಬೇಕು ಅನ್ನುವಂಥ ವಿಚಾರಗಳನ್ನ ತಿಳಿಸ್ಕೊಟ್ರು. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಮಲಬದ್ಧತೆಗೆ ಕಾರಣಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ತಮಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಡಾಕ್ಟರ್ ಶಿವಪ್ರಕಾಶ್ ಸುಂಕದ್ ಅವರು.
ವೇಗ ಅಂತ ಬರುತ್ತೆ ಆಯುರ್ವೇದದಲ್ಲಿ. ವೇಗ ಎಂದರೆ ಆಯುರ್ವೇದದಲ್ಲಿ ನಮ್ಮ ದೇಹವು ದೇಹದಿಂದ ಬೇಡವಾದಂಥ ವಸ್ತುಗಳನ್ನು ಎಸೆಯಲು ಬಯಸಿದಾಗ ಅದನ್ನು ವೇಗಗಳನ್ನಾಗಿ ಉತ್ಪತ್ತಿ ಮಾಡುತ್ತದೆ. ಇದು ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ವಿಧಾನವಾಗಿದೆ. ಅವೇಗ ಧಾರಣೆ ಎಂದರೆ ವೇಗಗಳನ್ನು ಧಾರಣೆ ಮಾಡಬಾರದು ಎಂದರ್ಥ. ಸಂಹಿತದಲ್ಲಿ ಒಂದು ಶ್ಲೋಕ ಇದೆ. ನ ವೇಗಾನ್ ಧಾರಯೇದ್ವಾತ ವಿಣ್ಮೂತ್ರ ಕ್ಷವತೃಕ್ಷುದ ನಿದ್ರಾಕಾಸ ಶ್ರಮಶ್ವಾಸ ಜೃಂಭ ಅಶ್ರು ಚರ್ದಿರೇತಸಂ. ಅಂದರೆ 13 ವೇಗಧಾರಣಗಳನ್ನು ಮಾಡಬಾರದಂತ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಅವುಗಳು ಯಾವುದೆಂದರೆ ಅಧೋವಾತ ವೇಗಧಾರಣೆ, ಪುರುಷ ವೇಗಧಾರಣೆ, ಮೂತ್ರ, ಕ್ಷವತು, ತೃಷ್ಣ, ಕ್ಷುದ, ನಿದ್ರಾ, ಕಾಸ, ಶ್ರಮಶ್ವಾಸ, ಜೃಂಭ, ಅಶ್ರು, ಚರ್ದಿ, ಶುಕ್ರ. ಪುರುಷ ಎಂದರೆ ಮಲ ಎಂದರ್ಥ, ಕ್ಷವತು ಎಂದರೆ ಸೀನು, ತೃಷ್ಣ ಎಂದರೆ ಬಾಯಾರಿಕೆ ತಡೆದುಕೊಳ್ಳಬಾರ್ದಂತ, ಕ್ಷುದ ಎಂದರೆ ಹಸಿವು, ನಿದ್ರಾ, ಕಾಸ ಎಂದರೆ ಕೆಮ್ಮು ತಡೆದುಕೊಳ್ಳಬಾರ್ದಂತ ಅರ್ಥ, ಶ್ರಮಶ್ವಾಸ ಉಸಿರಾಟವನ್ನು ತಡೆದುಕೊಳ್ಳಬಾರದು, ಜೃಂಭ ಎಂದರೆ ಆಕಳಿಕೆ, ಅಶ್ರು ಕಣ್ಣೀರು, ಚರ್ದಿ ವಾಂತಿ, ಶುಕ್ರ ವೀರ್ಯ ಅಥವಾ ಆರ್ತವ ಎಂದರ್ಥ. ನಾನು ಇದರಲ್ಲಿ ಮಲ ವೇಗಧಾರಣೆ ಮಾಡುವುದರಿಂದ ಆಗುವ ತೊಂದರೆಗಳು ಹೇಳಲು ಇಷ್ಟಪಡ್ತೇನೆ. ಅದರಲ್ಲಿ ಮುಖ್ಯವಾಗಿ ಶೀತ ದಟ್ಟಣೆ ಆಗುತ್ತೆ ಮಲವೇಗಧಾರಣೆ ಮಾಡುವುದರಿಂದ. ಹಾಗೆ ತಲೆನೋವು, ಹೊಟ್ಟೆ ನೋವು, ಗುದ ಪ್ರದೇಶದಲ್ಲಿ ನೋವು ಕತ್ತರಿಸುವುದು ಅಥವಾ ವಿಭಜಿಸುವುದು. ಇಂದಿನ ಪೀಳಿಗೆಯ ಜನರಲ್ಲಿ ಮೂಲವ್ಯಾಧಿ ಶತ್ರುವಿನಂಗೆ ಸಮಸ್ಯೆಯನ್ನುಂಟು ಮಾಡುತ್ತಿದೆ. ಮೂಲವ್ಯಾಧಿಗೆ ಮುಖ್ಯ ಕಾರಣ ಮಲಬದ್ಧತೆ. ಮಲಬದ್ಧತೆಗೆ ಏನೇನು ಕಾರಣ ಅಂತ ತಿಳಿದುಕೊಳ್ಳೋಣ. ಇದಕ್ಕೆ ಮೂಲ ಕಾರಣ ನಮ್ಮ ಊಟದ ಪದ್ಧತಿ. ಅತಿ ಹೆಚ್ಚು ಜಂಕ್ ಫುಡ್ಸ್ ಅಂತ ಏನು ಕರಿತೀವೋ, ಉದಾಹರಣೆಗೆ ಕೇಕ್, ಗೋಬಿ ಮಂಚೂರಿ, ಪಾನಿಪುರಿ ಅಥವಾ ರಸ್ತೆ ಬದಿಯ ತಿಂಡಿಗಳು, ಈ ಥರ ಆಹಾರ ಸೇವಿಸುವುದರಿಂದ ನಮ್ಮ ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸ ಉಂಟು ಮಾಡುತ್ತದೆ. ಅದರಿಂದ ಮಲಬದ್ಧತೆ ಉಂಟಾಗುತ್ತದೆ. ಮಲಬದ್ಧತೆ ಉಂಟಾಗುವುದರಿಂದ ಮೂಲವ್ಯಾಧಿಗೆ ಇದು ಮುಖ್ಯ ಕಾರಣವಾಗಿದೆ ಇಂದಿನ ದಿನದಲ್ಲಿ. ಹಾಗೆ ಕಡಿಮೆ ಹಸಿರು ತರಕಾರಿ ಸೇವನೆಯಿಂದ ನಮ್ಮ ದೇಹಕ್ಕೆ ಎಷ್ಟು ಪ್ರಮಾಣದಲ್ಲಿ ನಾರಿನಂಶ ಬೇಕಾಗಿದೆಯೋ ಅಷ್ಟು ಸರಿಯಾದ ಪ್ರಮಾಣದಲ್ಲಿ ಸಿಗದ ಕಾರಣ ನಮ್ಮ ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸವಾಗಿ ಮಲಬದ್ಧತೆಗೆ ಅದು ಒಂದು ಮುಖ್ಯ ಕಾರಣವಾಗಿದೆ. ಹಾಗೆ ನಮ್ಮ ಸೊಫಿಸ್ಟಿಕೇಟೆಡ್ ಲೈಫ್ ಅಂತ ಏನು ಕರಿತೀವೋ, ಇಂದಿನ ಜನರ ನಿತ್ಯ ಜೀವನದ ಶೈಲಿಯೂ ಒಂದು ಪ್ರಮುಖ ಕಾರಣ. ತಡವಾದ ನಿದ್ದೆ, ಬೆಳಗ್ಗೆ ತಡವಾಗಿ ಏಳುವುದು, ವ್ಯಾಯಾಮ ಅಥವಾ ದೈಹಿಕ ಚಟುವಟಿಕೆ ಇರದ ಕಾರಣ ಮನುಷ್ಯ ಆಲಸ್ಯ ಆಗುವುದರ ಜೊತೆಗೆ ವೇಗಗಳು ಬಂದಾಗ ತಡೆದಿಟ್ಟುಕೊಳ್ಳುವುದು ಮಲಬದ್ಧತೆಗೆ ಕಾರಣವಾಗಿದೆ. ಹಾಗೆ ಜನರ ಬಿಡುವಿಲ್ಲದ ಒತ್ತಡದ ಜೀವನ ಶೈಲಿಯಿಂದ ಅವರ ಆರೋಗ್ಯದ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀರುತ್ತಿದೆ. ಏಕೆಂದರೆ ಕೆಲಸದಲ್ಲಿ ನಿರತರಾಗಿರುವ ಕಾರಣ ಅದನ್ನು ತಡೆದಿಟ್ಟುಕೊಳ್ಳುತ್ತಾರೆ. ಇದು ಸತತವಾಗಿ ಅದೇ ಅಭ್ಯಾಸ ಆಗುವುದರಿಂದ ಮೂಲವ್ಯಾಧಿಗೆ ಇದು ಒಂದು ಮುಖ್ಯ ಕಾರಣವಾಗಿದೆ. ಇನ್ನೊಂದು ಮುಖ್ಯ ಕಾರಣ ನೀರನ್ನು ಕಡಿಮೆ ಸೇವಿಸುವುದರಿಂದ. ನಾವು ದಿನಕ್ಕೆ 5 ಲೀಟರ್ ಕನಿಷ್ಠ ನೀರನ್ನು ಸೇವಿಸಬೇಕು. ಆದರೆ ನಾವು ಅದನ್ನು ಸೇವಿಸದ ಕಾರಣ ಮಲಬದ್ಧತೆಗೆ ಕಾರಣ ಇದು ಒಂದು ಆಗಿದೆ ಅಂತ ಹೇಳಲು ಇಷ್ಟಪಡ್ತೇನೆ. ಆದ ಕಾರಣ ಯಾವ ವೇಗವನ್ನು ತಡೆಯದೆ ವೇಗ ಬಂದಾಗ ತ್ಯಜಿಸಿದರೆ ಆರೋಗ್ಯವು ಸುಖಕರವಾಗಿರುತ್ತದೆ. ಧನ್ಯವಾದಗಳು.
ಇದುವರೆಗೆ ಮಲಬದ್ಧತೆಗೆ ಕಾರಣಗಳನ್ನು ತಿಳಿಸಿಕೊಟ್ಟವರು ಡಾಕ್ಟರ್ ಶಿವಪ್ರಕಾಶ್ ಸುಂಕದ್ದವರು. ಕೆಳಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಆಯುರ್ವೇದದಲ್ಲಿ ನಿದ್ರೆಯ ಮಹತ್ವ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಡಾಕ್ಟರ್ ಶ್ರೀಪ್ರಿಯಾ ಶಿರಹಟ್ಟಿ ಅವರು.
ನಮಗೆಲ್ಲ ತಿಳಿದಿರೋ ಹಾಗೆ ಯಾವಾಗ ನಮ್ಮ ಇಂದ್ರಿಯಗಳು ಗ್ರಹಣೆ ಮಾಡುವಂತಹ ಕೆಲಸವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಮ್ಮ ಮನಸ್ಸು ಆ ಇಂದ್ರಿಯಗಳಲ್ಲಿ ಇರೋದಿಲ್ಲ. ಸೊ ನಮ್ಮ ಮನಸ್ಸು ವಿರಾಮ ಸ್ಥಿತಿಗೆ ಹೋಗಿರ್ತದೆ, ಅದನ್ನ ನಾವು ನಿದ್ರೆ ಅಂತ ಕರಿತೀವಿ. ಹಾಗಿದ್ರೆ ಮನಸ್ಸು ವಿರಾಮ ಸ್ಥಿತಿಗೆ ಹೋಗ್ಲಿಕ್ಕೆ ಸಾಕಷ್ಟು ಕಾರಣಗಳಿದೆ. ಉದಾಹರಣೆಗೆ ಸ್ವಾಭಾವಿಕವಾಗಿ ಯಾವಾಗ ರಾತ್ರಿ ಆಗ್ತದೋ ಮನುಷ್ಯನಿಗೆ ತನ್ನಷ್ಟಕ್ಕೆ ತಾನೇ ನಿದ್ದೆ ಬಂದ್ಬಿಡ್ತದೆ. ಆಮೇಲೆ ಯಾವಾಗ ಮನಸ್ಸು ದುಃಖ ತಪ್ತವಾಗಿರ್ತದೆ ಅಥವಾ ಭಯ ಆಗಿರ್ತದೆ, ಭೀತಿ ಆಗಿರ್ತದೆ, ಅವಾಗೂ ಕೂಡ ನಮಗೆ ನಿದ್ದೆ ಬರುತ್ತೆ. ಕೆಲವೊಂದು ರೋಗಗಳಿಂದ ಪೀಡಿತರಾದಾಗಲೂ ಕೂಡ ನಮಗೆ ನಿದ್ದೆ ಬರ್ತದೆ. ಹಾಗಾಗಿ ನಾವು ಈ ನಿದ್ದೆಯನ್ನ ಬೇಸಿಕಲಿ ಅಂದ್ರೆ ಸ್ಥೂಲವಾಗಿ ವಿಚಾರ ಮಾಡಿದಾಗ ಎರಡು ರೀತಿಯಾಗಿ ವಿಂಗಡಿಸಬಹುದು. ಒಂದು ಸ್ವಾಭಾವಿಕವಾದ ನಿದ್ರೆ, ಇನ್ನೊಂದು ವೈಕಾರಿಕವಾದ ನಿದ್ರೆ ಅಂತ. ಸ್ವಾಭಾವಿಕವಾದ ನಿದ್ರೆ ಅಂದ್ರೆ ಅದೇ ನಮ್ಮ ರಾತ್ರಿಯ ಒಂದು ಸ್ವಭಾವದಿಂದ ಕತ್ತಲೆಗೆ ಹೋದಾಗ ಯಾವಾಗ ನಿದ್ದೆ ಬರ್ತದೋ ಅದು ಸ್ವಾಭಾವಿಕವಾದ ನಿದ್ರೆ. ಮನುಷ್ಯ ತನ್ನ 24 ಗಂಟೆಯ ಒಂದು ದಿನಚರ್ಯದಲ್ಲಿ ಸುಮಾರು 7ರಿಂದ 8 ಗಂಟೆಯನ್ನ ನಿದ್ರೆಯಲ್ಲಿ ಕಳಿತಾನೆ. ಹಾಗಾಗಿ ಆ ರೀತಿಯಾದಂತಹ ರಾತ್ರಿ ನಿದ್ರೆಯನ್ನ ನಾವು ಸ್ವಾಭಾವಿಕವಾದ ನಿದ್ರೆ ಅಂತ ಕೂಡ ಕರಿತೀವಿ.
ಹಾಗಾದ್ರೆ ವೈಕಾರಿಕ ನಿದ್ರೆ ಅಂದ್ರೆ ಏನು? ನಾನು ಹೇಳ್ದ ಹಾಗೆ ಕೆಲವೊಂದು ರೋಗಗಳಲ್ಲಿ ತಾನಾಗಿ ಸ್ವಾಭಾವಿಕವಾಗಿ ನಿದ್ರೆ ಬರ್ತದೆ, ಅದನ್ನ ವೈಕಾರಿಕ ನಿದ್ರೆ ಅಂತ ಕರಿತೀವಿ. ಮತ್ತೆ ಹಗಲು ಹೊತ್ತಿನಲ್ಲಿ ಮಾಡುವ ನಿದ್ರೆಯನ್ನು ಕೂಡ ನಾವು ವೈಕಾರಿಕ ನಿದ್ರೆ ಅಂತ ಕೂಡ ಕರಿತೀವಿ. ಹಾಗಿದ್ರೆ ಹಗಲು ಹೊತ್ತಿನಲ್ಲಿ ನಿದ್ರೆ ಮಾಡಬಹುದಾ, ಮಾಡ್ಲಿಕ್ಕೆ ಆಗಲ್ವಾ ಅಂತ ನಮಗೆ ಸಾಕಷ್ಟು ದುಗುಡ ದುಮ್ಮಾನಗಳಿದೆ. ಹಾಗಿದ್ರೆ ಹಗಲು ನಿದ್ದೆ ಅನ್ನುವುದು ಆಯುರ್ವೇದದ ಪ್ರಕಾರ ಅತ್ಯಂತ ನಿಷಿದ್ಧವಾದಂತಹ ಕ್ರಿಯೆ. ಆದರೂ ಕೂಡ ಕೆಲವೊಂದು ಸಮಯಗಳಲ್ಲಿ ಕೆಲವೊಬ್ಬರಿಗೆ ಅದರಿಂದ ಒಂದು ವಿರಾಮ ಇದೆ. ಯಾರ್ಯಾರು ಹಗಲು ನಿದ್ರೆಯನ್ನ ಮಾಡಬಹುದು ಅಂತ ಕೇಳಿದ್ರೆ, ಯಾರು ರಾತ್ರಿ ಹೊತ್ತು ಜಾಗರಣೆ ಮಾಡಿರ್ತಾರೆ ಅವರು ಹಗಲು ಹೊತ್ತಿನಲ್ಲಿ ನಿದ್ರೆ ಮಾಡಬಹುದು. ಅದು ಹೇಗೆ? ಹಗಲು ಹೊತ್ತು ನಿದ್ರೆ ಮಾಡಬೇಕು, ಆದರೆ ಊಟವನ್ನು ಸೇವಿಸಬಾರದು. ಯಾವುದೇ ರೀತಿಯ ಊಟವನ್ನು ಸೇವಿಸದೆ ಖಾಲಿ ಹೊಟ್ಟೆಯಲ್ಲಿ ರಾತ್ರಿ ನಾವು 7 ಗಂಟೆ ನಿದ್ರೆ ಮಾಡ್ತಿದ್ರೆ ಹಗಲು ಹೊತ್ತಿನಲ್ಲಿ 3ರಿಂದ 3.5 ಗಂಟೆ ಮಾತ್ರ ನಿದ್ರೆ ಮಾಡಬೇಕು. ಮತ್ತೆ ಎಲ್ಲರೂ ಸ್ವಾಭಾವಿಕವಾಗಿ ಗ್ರೀಷ್ಮ ಋತುವಿನಲ್ಲಿ ಹಗಲು ಹೊತ್ತು ನಿದ್ರೆ ಮಾಡಬಹುದು. ಅದು ಎಷ್ಟು? 48 ನಿಮಿಷದಿಂದ 1 ಗಂಟೆ ಮಾತ್ರ ನಿದ್ರೆ ಮಾಡ್ಲಿಕ್ಕಿದೆ. ಹಿರಿಯರೆಲ್ಲ ಹೇಳೋದ್ ಕೇಳಿದ್ದೇವೆ ನಾವು, ಹೇಗೆ ಮಾವಿನಕಾಯಿ ತೂಗ್ತದೋ ಬಿಸಿಲಿನಲ್ಲಿ ಹಾಗೆ ಮನುಷ್ಯನು ಕೂಡ ತೂಕಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಬೇಸಿಗೆ ಬಂದ ತಕ್ಷಣ. ಇದು ಯಾಕಾಗ್ತದೆ ಅಂತ ನಮಗೆ ಪ್ರಶ್ನೆ ಇದೆ. ಯಾಕೆ ಅಂತಂದ್ರೆ ರಾತ್ರಿಯ ಸಮಯ ಉತ್ತರಾಯಣದಲ್ಲಿ ಕಡಿಮೆ ಇರ್ತದೆ. ಹಾಗಾಗಿ ನಾವು 7 ಗಂಟೆ ಏನು ಮಲಗ್ತಿದ್ವೋ ದಕ್ಷಿಣಾಯಣ ಕಾಲದಲ್ಲಿ ಅದು ಕಡಿಮೆ ಆಗಿರ್ತದೆ. ಸೊ ಅದನ್ನ ಸರಿತೂಗಿಸುವ ಸಲುವಾಗಿ ಹಗಲು ಹೊತ್ತಿನಲ್ಲಿ 1 ಗಂಟೆ ಹೆಚ್ಚು ನಿದ್ರೆ ಮಾಡುವ ಸೌಲಭ್ಯ ಆಯುರ್ವೇದ ಕೊಟ್ಟಿದೆ. ಹಾಗಿದ್ಮೇಲೆ ಮಧ್ಯಾಹ್ನ ಮಲಗಿಕೊಳ್ಳುವುದು ಮಾತ್ರ ಹಗಲು ನಿದ್ರೆಯಾ ಅಂತ ಒಂದು ಪ್ರಶ್ನೆ ಬರ್ತದೆ. ಹಗಲು ನಿದ್ರೆ ಅಂದ್ರೆ ನಾವು ಸೂರ್ಯೋದಯದ 1 ಗಂಟೆ ಮುಂಚೆ ಇಂದ ಹಿಡಿದು ಅದಾದ್ಮೇಲೆ ಮಾಡುವ ಹೆಚ್ಚಿನ ನಿದ್ದೆಯೂ ಕೂಡ ಹಗಲು ನಿದ್ರೆ ಅಂತಾನೆ ಪರಿಗಣಿಸಲ್ಪಡ್ತದೆ. ಅಂದ್ರೆ ನಾವು ಸೂರ್ಯೋದಯದ 1 ಗಂಟೆ ಮುಂಚೆ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು ಅನ್ನುವ ನಿಯಮ ಇದೆ. ಅದನ್ನ ಫಾಲೋ ಮಾಡದೆ ಅವಾಗ ನಾವು ಹೆಚ್ಚು ಮಲಗಿದ್ರೂ ಕೂಡ ಅದು ಕೂಡ ಹಗಲು ನಿದ್ರೆ ಅಂತಾನೆ ಕನ್ಸಿಡರ್ ಆಗ್ತದೆ. ಸರಿಯಾದ ರೀತಿಯಲ್ಲಿ, ಸರಿಯಾದ ಆಸನದಲ್ಲಿ, ಸರಿಯಾದ ಸಮಯಕ್ಕೆ ಮತ್ತು ಸರಿಯಾದ ಅವಧಿಯವರೆಗೆ ನಿದ್ರೆ ಮಾಡುವುದು ಅತ್ಯಂತ ಸುಖಕರ ಮತ್ತು ಅದು ಆರೋಗ್ಯಕ್ಕೆ ಕಾರಣ ಆಗ್ತದೆ.
ಆಯುರ್ವೇದದಲ್ಲಿ ನಿದ್ರೆಯ ಮಹತ್ವ ಈ ವಿಷಯದ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸಿಕೊಟ್ಟವರು ಡಾಕ್ಟರ್ ಶ್ರೀಪ್ರಿಯಾ ಶಿರಹಟ್ಟಿಯವರು. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ಸ್ಫೂರ್ತಿ ಪ್ರಸಾದ್ HM ಅವರು. ಇವರು ಇವತ್ತು ಆಹಾರ ರಸಗಳ ಸೇವನಾ ಕ್ರಮ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಡ್ತಾರೆ. ಡಾಕ್ಟ್ರೇ, ವಿಚಾರಗಳನ್ನ ಪ್ರಸ್ತಾಪ ಮಾಡಿ.
ನಮಗೆ ಎಲ್ಲರಿಗೂ ತಿಳಿದಿರುವ ಹಾಗೆ ಆಹಾರ ಮಹತ್ವಪೂರ್ಣವಾದ ವಿಷಯ. ಆಯುರ್ವೇದದಲ್ಲಿ ಆಹಾರಕ್ಕೆ ಉನ್ನತ ಸ್ಥಾನವನ್ನು ನೀಡಲಾಗಿದೆ. ಆಹಾರ ಬುದ್ಧಿ ಪ್ರದಾಯಕ, ಬಲಪ್ರದಾಯಕ, ಪುಷ್ಟಿಪ್ರದಾಯಕ, ಆಯುಪ್ರದಾಯಕ ಅಂತ ಹೇಳಲಾಗಿದೆ. ಹಾಗೆ ಆಹಾರ ದೇಹಕ್ಕೆ ಅಗತ್ಯವಾಗಿರುವ ಎಲ್ಲ ಪೌಷ್ಟಿಕಾಂಶಗಳನ್ನು ನೀಡುತ್ತದೆ. ಹಾಗಾಗಿ ಆಹಾರ ಹೇಗೆ ಸೇವಿಸಬೇಕು ಎನ್ನುವುದು ಆಯುರ್ವೇದದಲ್ಲಿ ಪ್ರತಿಪಾದನೆ ಮಾಡಲಾಗಿದೆ. ಈಗ ಆಹಾರದಲ್ಲಿ ನಾವು 6 ರಸಗಳಿದೆ ಎಂದು ಹೇಳ್ತೇವೆ. ಮೊದಲನೇದಾಗಿ ಮಧುರ.
ಎಂದರೆ ಸಿಹಿ ರಸ, ಎರಡನೇದಾಗಿ ಆಮ್ಲ ಎಂದರೆ ಹುಳಿ, ಮೂರನೇದಾಗಿ ಲವಣ ಎಂದರೆ ಉಪ್ಪು, ನಾಲ್ಕನೆಯದಾಗಿ ಕಟು ಎಂದರೆ ಖಾರ, ಐದನೇದಾಗಿ ತಿಕ್ತ ಎಂದರೆ ಕಹಿ, ಆರನೆಯದಾಗಿ ಕಷಾಯ ಎಂದರೆ ಸಂಕೋಚಕ. ಈ ರೀತಿಯಾಗಿ 6 ರಸಗಳ ಬಗ್ಗೆ ಆಯುರ್ವೇದದಲ್ಲಿ ಹೇಳಲಾಗಿದೆ. ಈ ರಸಗಳನ್ನು ಯಾವ ಕ್ರಮದಲ್ಲಿ ಸೇವಿಸಬೇಕು ಅನ್ನೋದ್ರ ಬಗ್ಗೆ ಸಹ ಆಯುರ್ವೇದದಲ್ಲಿ ಹೇಳಲಾಗಿದೆ. ಈಗ ನಾವು ಭಾರತೀಯ ಆಹಾರ ಸೇವನಾ ಕ್ರಮ ಅಥವಾ ಪದ್ಧತಿಯನ್ನು ನೋಡಿದಾಗ ಮೊದಲನೇದಾಗಿ ನಾವು ಮಧುರ ಎಂದರೆ ಸಿಹಿ ರಸವನ್ನು ಆಹಾರ ಎಂದರೆ ಪಾಯಸಗಳನ್ನು ಸೇವಿಸುತ್ತೇವೆ. ಸಿಹಿ ಪದಾರ್ಥದ ನಂತರ ಕೋಸಂಬರಿ ಈ ಥರ ಆಹಾರ, ಅದರಲ್ಲಿ ಆಮ್ಲ ಅಂದರೆ ಹುಳಿ ಹಾಗೂ ಉಪ್ಪು ಲವಣ ರಸಗಳಿರುತ್ತೆ. ನಂತರ ಕೊನೆಯಲ್ಲಿ ನಾವು ಅನ್ನ ಸಾಂಬಾರು ರಸಗಳನ್ನು ಸೇವಿಸುತ್ತೇವೆ. ಅದರಲ್ಲಿ ಕಟ್ಟು ಅಂದರೆ ಖಾರ ಮತ್ತು ಸಂಕೋಚಕ ಹಾಗೂ ತಿಕ್ತ ಕಹಿ ರಸಗಳು ಸಹ ಇರಬಹುದು. ಯಾಕೆ ಹೀಗೆ ಕ್ರಮಬದ್ಧವಾಗಿ ಸೇವನೆ ಮಾಡಬೇಕು ಅಂತ ಹೇಳಿದ್ರೆ, ಈಗ ಹಸಿವೆಯಿಂದ ದೇಹದಲ್ಲಿ ವಾತದೋಷ ಹೆಚ್ಚಾಗಿರುತ್ತದೆ. ಸೊ ಈ ವಾತದೋಷವನ್ನು ಕಡಿಮೆ ಮಾಡೋದಕ್ಕೋಸ್ಕರ ನಾವು ಮೊದಲನೇದಾಗಿ ಮಧುರ ರಸ ಆಹಾರವನ್ನು ಸೇವನೆ ಮಾಡಬೇಕು. ನಂತರ ಆಮ್ಲ ಹಾಗೂ ಲವಣ ಅಂದರೆ ಉಪ್ಪು ಹಾಗೂ ಹುಳಿ ರಸಗಳನ್ನ ಸೇವನೆ ಮಾಡಿದ್ರೆ ಜೀರ್ಣಕ್ಕೆ ಬೇಕಾಗುವ ಆಮ್ಲ ರಸಾಯನಗಳು ಏನೆಲ್ಲ ಬೇಕಾಗುತ್ತೆ ಅದರ ಉತ್ಪಾದನೆ ಹೆಚ್ಚಾಗುತ್ತೆ. ಹಾಗಾಗಿ ಜೀರ್ಣ ಸುಗಮವಾಗಿ ಆಗುತ್ತದೆ. ನಂತರ ಕೊನೆಯಲ್ಲಿ ಜೀರ್ಣಾನಂತರ ದೇಹದಲ್ಲಿ ಕಫದೋಷ ಹೆಚ್ಚಾಗುತ್ತದೆ. ಈ ಕಫದೋಷವನ್ನು ಶಮನ ಮಾಡಲಿಕ್ಕೋಸ್ಕರ ಕಟು, ತಿಕ್ತ, ಕಷಾಯ ಈ ಖಾರವಾಗಿರುವ ಸಂಕೋಚಕ ಹಾಗೂ ಕಹಿ ರಸಗಳನ್ನು ಸೇವಿಸಿದ್ರೆ ಈ ಕಫದೋಷ ಕೂಡ ಶಮನ ಆಗುತ್ತದೆ. ಇದಕ್ಕೋಸ್ಕರ ಆಯುರ್ವೇದದಲ್ಲಿ ಆಹಾರವನ್ನು ಹೀಗೆ ಸೇವಿಸಿದರೆ ಕ್ರಮಬದ್ಧವಾಗಿ ದೇಹದಲ್ಲಿ ಆಗುವ ದೋಷಗಳ ಏರುಪೇರನ್ನು ಶಮನಗೊಳಿಸಿ ಸುಗಮವಾದ ಜೀರ್ಣವಾಗಲು ಸಹಾಯ ಮಾಡುತ್ತದೆ. ಹೀಗಾಗಿ ಆಹಾರ ರಸವನ್ನು ಕ್ರಮಬದ್ಧವಾಗಿ ಸೇವನೆ ಮಾಡಿದರೆ ನಮಗೆ ಆರೋಗ್ಯ ಹಾಗೂ ಆಯಸ್ಸು ಕೂಡ ಲಭ್ಯ ಆಗುತ್ತದೆ.
ಆಹಾರ ರಸಗಳು ಅಂತ ಅಂದ್ರೆ ಏನು, ಅವುಗಳ ಸೇವನಾ ಕ್ರಮ ಹೇಗೆ ಇರಬೇಕು ಅಂತ ಹೇಳಿ ಡಾಕ್ಟರ್ ಸ್ಫೂರ್ತಿ ಪ್ರಸಾದ್ ಅವರು ಇವತ್ತು ನಮಗೆ ತಿಳಿಸ್ಕೊಟ್ರು. ಕೆಳಗಡೆ ಆಯುರ್ವೇದದ ಔಷಧಗಳು ಎಷ್ಟು ಸುರಕ್ಷಿತ ಅನ್ನುವಂಥ ವಿಚಾರದ ಬಗ್ಗೆ ಇವತ್ತು ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಡಾಕ್ಟರ್ ಸುರಭಿ ಗೋಪಾಲ್ ಅವರು. ಡಾಕ್ಟ್ರೇ, ತಮಗೆ ನಮಸ್ಕಾರ. ತಮ್ಮ ವಿಚಾರಗಳನ್ನ ಪ್ರಸ್ತಾಪವನ್ನ ಮಾಡಿ.
ನಮಗೆಲ್ರಿಗೂ ತಿಳಿದಿರೋ ಹಾಗೆ ಆಯುರ್ವೇದ ಒಂದು ಪುರಾತನ ಭಾರತೀಯ ವೈದ್ಯಕೀಯ ಶಾಸ್ತ್ರ. ವೈದ್ಯ ಪದ್ಧತಿಗೆ ಅನುಗುಣವಾಗಿ ಈ ಶಾಸ್ತ್ರವು ಆರೋಗ್ಯವನ್ನು ಕಾಪಾಡಿಕೊಳ್ಳಲು ದಿನಚರ್ಯ ಮುಂತಾದ ಕ್ರಮಗಳನ್ನು ಹೇಳುವುದರ ಜೊತೆಗೆ ಅನೇಕ ರೋಗಗಳಿಗೆ ಔಷಧ ಯೋಗಗಳನ್ನು ವೈದ್ಯ ವೃಂದಕ್ಕೆ ಬೋಧಿಸುತ್ತದೆ. ಈ ಔಷಧಗಳು ಸಸ್ಯೌಷಧ ಅಥವಾ ಕಾಷ್ಠೌಷಧಗಳು ಸಸ್ಯ ಖನಿಜಗಳ ಮಿಲನೆಯಿಂದ ತಯಾರಿಸಲ್ಪಟ್ಟಿರುವವು ಹಾಗೂ ಕೇವಲ ಖನಿಜಗಳಿಂದ ತಯಾರಿಸಲ್ಪಟ್ಟಿರುವವು ಆಗಿವೆ. ಆಯುರ್ವೇದದ ಗ್ರಂಥಗಳಲ್ಲಿ ಉಲ್ಲೇಖವಾಗಿರುವ ಈ ಔಷಧಗಳನ್ನು ನಮ್ಮ ಪೂರ್ವಿಕರು ಅನೇಕ ಬಾರಿ ಸಂಶೋಧಿಸಿ ಒಬ್ಬ ವ್ಯಕ್ತಿಯ ಸ್ವಾಭಾವಿಕ ಗುಣ ಅಥವಾ ಪ್ರಕೃತಿಗೆ ಅನುಗುಣವಾಗಿ ಯಾವ ಪ್ರಮಾಣದಲ್ಲಿ, ಯಾವ ಕಾಲದಲ್ಲಿ, ಆ ರೋಗದ ಯಾವ ಅವಸ್ಥೆಯಲ್ಲಿ ಹಾಗೂ ಯಾವ ದ್ರವದ ಅಥವಾ ಅನುಪಾನದ ಅದರ ಜೊತೆಗೆ ನೀಡಬೇಕೆಂದು ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಸಾಮಾನ್ಯ ಜನರಲ್ಲಿ ನಾವು ಆಯುರ್ವೇದ ಔಷಧಗಳ ಬಗ್ಗೆ ಒಂದು ತಿಳುವಳಿಕೆ ಏನು ಕಾಣುತ್ತೇವೆ ಎಂದರೆ, ಆಯುರ್ವೇದ ಔಷಧಗಳು ಸುರಕ್ಷಿತ ಹಾಗೂ ಯಾವ ಅಡ್ಡ ಪರಿಣಾಮಗಳನ್ನು ತರುವಂತಹುದಲ್ಲವೆಂದು. ಇದರಿಂದಾಗಿ ಆಯುರ್ವೇದದ ವೈದ್ಯರ ಸಲಹೆ ಇಲ್ಲದೆ ಕೇವಲ ಗೂಗಲ್ ಮಾಹಿತಿಗಳಿಂದಲೋ ಅಥವಾ ಸ್ನೇಹಿತರ ಸಲಹೆ ಮೇಲೆಯೋ ಔಷಧವನ್ನು ಉಪಯೋಗಿಸುವುದನ್ನು ಕಾಣಬಹುದಾಗಿದೆ. ಕೆಲವು ಬಾರಿ ವೈದ್ಯರು ಹೇಳಿದ ಔಷಧ ಉತ್ತಮ ಪರಿಣಾಮ ನೀಡುತ್ತದೆ ಎಂದು ಮತ್ತೆ ಪರೀಕ್ಷಿಸಿಕೊಳ್ಳದೆ ದೀರ್ಘಕಾಲ ಅವುಗಳನ್ನು ಬಳಸಿ ತೊಂದರೆಗೊಳಗಾಗುತ್ತಾರೆ. ಆಚಾರ್ಯ ಚರಕರ ಈ ಶ್ಲೋಕವು ಈ ಸಂದರ್ಭಕ್ಕೆ ಬಹು ಸಮಂಜಸ ಎನ್ನಿಸುತ್ತದೆ. ಅದು ಏನೆಂದರೆ, ಯೋಗಾದಪಿ ವಿಷಂ ತೀಕ್ಷ್ಣಂ ಉತ್ತಮಂ ಭೇಷಜಂ ಭವೇತ್ ಭೇಷಜಂ ಚಾಪಿ ದುರ್ಯುಕ್ತಂ ತೀಕ್ಷ್ಣಂ ಸಂಪದ್ಯತೆ ವಿಷಂ. ಇದರ ಅರ್ಥ, ಸರಿಯಾದ ಸಂಸ್ಕಾರ ಮತ್ತು ಯುಕ್ತಿಯಿಂದ ವಿಷವನ್ನೂ ಔಷಧವನ್ನಾಗಿ ಮಾಡಬಹುದು, ಆದರೆ ಅಸಂಬದ್ಧವಾದ ಸಂಯೋಗದಿಂದ ಔಷಧವೂ ವಿಷವಾಗುತ್ತದೆ. ಔಷಧ ದ್ರವ್ಯಗಳ ಗುಣಗಳನ್ನು ಪರಿಗಣಿಸುವುದು ಈ ಸಂದರ್ಭದಲ್ಲಿ ಅತ್ಯಂತ ಅವಶ್ಯಕ. ದೈಹಿಕ ಗುಣಗಳಿಗೆ ಅನುಗುಣವಾಗಿ ಔಷಧ ಯೋಗಗಳ ಆಯ್ಕೆಯೂ ಆಗಬೇಕು. ಉದಾಹರಣೆಗೆ, ಆಯುರ್ವೇದದಲ್ಲಿ ಹೇಳಿರುವ ಕೆಲವು ಔಷಧಗಳು ಪ್ರಯೋಗವು ಒಂದು ಮಂಡಲ ಅಂದರೆ ಗರಿಷ್ಠ ಸತತವಾಗಿ 41 ದಿನಗಳ ಅವಧಿಯ ತನಕ ನೀಡಬಹುದು ಎಂದು ಹೇಳಲಾಗಿದೆ. ಇದನ್ನು ಮೀರಿ ಯಾವುದೇ ಔಷಧಿಯನ್ನು ಹೆಚ್ಚಾಗಿ ಸೇವಿಸಿದಲ್ಲಿ ಅದರ ಅಡ್ಡ ಪರಿಣಾಮವು ಖಂಡಿತವಾಗಿಯೂ ನಮ್ಮ ದೇಹದಲ್ಲಿ ಕಾಣಸಿಗುತ್ತದೆ. ಆದ್ದರಿಂದ ನಮ್ಮೆಲ್ಲರ ಒತ್ತಾಸೆ ಏನೆಂದರೆ, ದಯಮಾಡಿ ವೈದ್ಯರಿಂದಲೇ ಸಲಹೆ ಪಡೆದು ಔಷಧಗಳನ್ನು ಬಳಸಬೇಕು ಹಾಗೂ ಆರೋಗ್ಯವನ್ನು ಉಳಿಸಿಕೊಳ್ಳಬೇಕು ಎಂದು. ಧನ್ಯವಾದಗಳು.
ಇದುವರೆಗೆ ಆಯುರ್ವೇದದ ಔಷಧಗಳು ಎಷ್ಟು ಸುರಕ್ಷಿತ ಅಂತ ಹೇಳಿ ತಿಳಿಸ್ಕೊಟ್ಟವರು ಡಾಕ್ಟರ್ ಸುರಭಿ ಗೋಪಾಲ್ ಅವರು.
ಇದುವರೆಗೆ ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ ಮೂಡಿಬಂತು.
ವೈದ್ಯರನ್ನ ಸಂದರ್ಶಿಸಿದವರು ವಿ ಮಧುಸೂದನ್.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.